ಯೂಟ್ಯೂಬಲ್ಲಿ ಆರ್ಟ್ಸ್ ಆಡ್ಸೆನ್ಸು ಅದೆಲ್ಲ ನನಗೇನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಈ ಸಿಲ್ವರ್ ಪ್ಲೇ ಬಟನ್ ಬರೋದಕ್ಕೆ ಕಾರಣ ಅರುಣು. ನನಗೇನಂದರೆ ಏನೂ ಗೊತ್ತಿಲ್ಲ, ಏನು ಸೆಟ್ಟಿಂಗ್ಸ್ ಆನ್ ಮಾಡಬೇಕು, ಏನು ಮಾಡಬೇಕು. ನನಗೆ ತಿಂಗಳಕ್ಕೆ ಫಸ್ಟ್ ತಿಂಗಳು ನನಗೆ ದುಡ್ಡು ಬಂದಿದ್ದು ನನಗೆ ಗೊತ್ತಿಲ್ಲ, ನನಗದು ಹೆಂಗೆ ಅಂತ. ಅವನೇ ಪ್ರತಿಯೊಂದು ಬ್ಯಾಂಕ್ ಡೀಟೇಲ್ಸ್ ಆಗಲಿ ಪ್ರತಿಯೊಂದು ಅವನೇ ಮಾಡಿಕೊಟ್ಟಿದ್ದು ಅರುಣ್ ಅಂತ. ಸ್ಕ್ರೀನ್ ಮೇಲೆ ಅವನ ನಂಬರ್ ಹಾಕಿರ್ತೀನಿ ನೋಡಿ. ಅಕಸ್ಮಾತ್ ನಿಮ್ಗೇನಾದರೂ ಆ ಥರ ಮೋನೋಟೈಸ್ಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ಖಂಡಿತ ಮಾಡಿಕೊಡ್ತಾನೆ. ತುಂಬ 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 ಒಳ್ಳೆ ಹುಡುಗ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಅರುಣ್ ಅಂತೇಳಿ. ನನಗೆ ಪ್ರತಿಯೊಂದು ಹಂತದಲ್ಲೂ, ಈಗಲೂ ಅಷ್ಟೇ, ಪ್ರತಿಯೊಂದು ಹಂತದಲ್ಲೂ ಅವನಿದ್ದಾನೆ ನನ್ನ ಹಿಂದೆ. ಹಾಗಾಗಿ ನನಗೇನಿದ್ರೂ ಒಂದೇನೋ ಒಂದು ಬಲ ನನಗೆ ಅರುಣ್ ಇದ್ದಾನೆ. ಒಂದೇನಾದರೂ ಇಂಗ್ಲೀಷಲ್ಲಿ ಬಂದರೆ ಇಷ್ಟುದ್ದ ನನಗೆ ಇಮೇಲು ನನಗೆ ಓದಕ್ಕೆ ಬರಲ್ಲ, ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಅರುಣನ್ ಕಳಿಸ್ತೀನಿ, ನೋಡು ಅರುಣ ಅಂತೀನಿ. ಆವಾಗ ಅವ್ನು ನೋಡ್ಬಿಟ್ಟು ಇದು ಈ ಥರ ಇದೆ, ಈ ಥರ ಇದೆ ಅಂತ. ತುಂಬ ಫೇಕ್ ಬರುತ್ತೆ, ಆ ಚಾನಲ್ಗಳು ಹ್ಯಾಕ್ ಆಗುತ್ತೆ. ಹಾಗಾಗಿ ನಾನು ಏನು ಇಮೇಲು ನಾನು ಕ್ಲಿಕ್ ಮಾಡಲ್ಲ. ಅದನ್ನೇನಿದೆಯೋ ಅವನು ಅವನಿಗೆ ಕಳಿಸ್ತೀನಿ, ಅವ್ನು ನೋಡ್ಬಿಟ್ಟು ಹೇಳ್ತಾನೆ ಹೀಗಿದೆ ಹೀಗಿದೆ ಅಂತ ಹೇಳ್ತಾನೆ. Thank you Arun. Arun ನಮ್ಮ ಅತ್ತಿಗೆಗೆ ಈ ವಿಡಿಯೋ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಜೂನ್ ಒಂಬತ್ತನೇ ತಾರೀಕು. ಜೂನ್ ಒಂಬತ್ತನೇ ತಾರೀಕು ನಾನು ಯೂಟ್ಯೂಬ್ಗೆ ಕಾಲಿಟ್ಟು Nandini Kannada vlogs ಚಾನಲ್ ಶುರು ಮಾಡಿ ಎರಡು ವರ್ಷ ಆಗತ್ತೆ. ಅದಕ್ಕೋಸ್ಕರ ಒಂದು ಮದುವೆಗೆ ರಿಸೆಪ್ಷನ್ಗೆ ಹೊರಟಿದ್ದೆ. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡಿಬಿಟ್ಟು ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ನಾನು ತುಂಬ ಯೂಟ್ಯೂಬ್ ಮೇಲೆ ತುಂಬ ಜನ ಒಳ್ಳೆ ಜನನೂ ನನಗೆ ಪರಿಚಯ ಆದರು, ಕೆಟ್ಟ ಜನನೂ ಪರಿಚಯ ಆದರು. ಕೆಟ್ಟ ಜನ ಇದ್ದಾಗಲೇ ಒಳ್ಳೆ ಜನ ಯಾರು ಅಂತ ಗೊತ್ತಾಗೋದು, ಒಳ್ಳೆಯವ್ರು ಇದ್ದಾಗಲೇ ಕೆಟ್ಟವ್ರು ಯಾರು ಅಂತ ಗೊತ್ತಾಗೋದು. ಹಾಗೆ ನನ್ನ ಜೀವನದಲ್ಲಿ ತುಂಬ ಯೂಟ್ಯೂಬಿಗೆ ಬಂದಮೇಲೆ ನಾನು ತುಂಬ ನಮ್ಮೂರು ಅಂತ ನಾನು ನಂಬ್ಕೊಂಡಿರೋರೆ ತುಂಬ ಜನ ನನಗೆ ಕೈ ಕೊಟ್ಟರು. ನಿನ್ನೆ ಸಮೇತ ಒಬ್ಬರು ತುಂಬ ಮಗಳು ಅಮ್ಮ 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 ಅಂತಿದ್ದವರು ಕೈ ಕೊಟ್ಟರು. ಎಲ್ಲ ಅಮ್ಮ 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 ಅಂದು ಒಂದು ತುಂಬ ನನಗೆ ನೋವು ಕೊಟ್ಟರು. ಇನ್ಮೇಲೆ ನಾನು ಎಲ್ಲಿರಬೇಕು ಅಲ್ಲಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಿರಲಿ, ನಾನು ಯೂಟ್ಯೂಬಿಗೆ ಮಾಡೋಕ್ಕೆ ಕಾರಣ ನಮ್ಮ ಅತ್ತಿಗೆ. ನಾವು ಇವಾಗ ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಮೊನ್ನೆ ಮಂತ್ರಾಲಯಕ್ಕೆ ಹೊರ್ಟು ಬಂದ್ವಲ್ಲ ನಮ್ಮ ಅತ್ತಿಗೆ, ನಾನು ಅದಕ್ಕೋಸ್ಕರನೇ ಎರಡು ವರ್ಷ ಆಯಿತು ಅಂತ. ಮತ್ತು ನಾನೊಂದು ಪ್ರಾಡಕ್ಟ್ ಶುರು ಮಾಡಿದೆ. ಆ ಪ್ರಾಡಕ್ಟು ಎರಡೂವರೆ ತಿಂಗಳಿಗೇನೆ ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ತುಂಬ ಅಂದರೆ ತುಂಬ ನನಗೆ ಟೈಮೇ ಸಿಗಲ್ಲ. ನನ್ನ ಬೆಳವಣಿಗೆ ನೀವು ನೋಡಿರ್ಬೋದು, ನಾನು ಪ್ರತಿ ಹಂತದ್ದು ವೀಡಿಯೋನೂ ಮಾಡಿದ್ದೀನಿ. ನಾನು ಹೇಗೆ ಪ್ರಾಡಕ್ಟ್ ಶುರು ಮಾಡಿದೆ, ಹೇಗೆ ಯೂಟ್ಯೂಬ್ ಮಾಡಿದೆ ಅಂತ. ಇದಕ್ಕೆಲ್ಲ ಕಾರಣ ನಮ್ಮ ಅತ್ತಿಗೆ. ಬೇಬಿ ಒಂದು ನಾನು ಯಾವುದೋ ಒಂದು ದೊಡ್ಡ ಟೆನ್ಷನಲ್ಲಿ ಇರಬೇಕಾದ್ರೆ ನಮ್ಮ ಅತ್ತಿಗೆ, ಬೇಬಿ ನೀವೊಂದು ಯಾಕೆ ಯೂಟ್ಯೂಬ್ ಮಾಡಬಾರ್ದು ಅಂತ ಹೇಳಿದ್ರು. ಏನು ಗಂಧ ಗಾಳಿ ಗೊತ್ತಿಲ್ಲ ಅಲ್ಲ ಅದಕ್ಕೆ, ನಾನು ಎಂಟನೇ ಕ್ಲಾಸ್ ಓದಿರೋದು, ಕನ್ನಡ ಮೀಡಿಯಮ್ಮು, ನಾನು ಹೇಗೆ ಮಾಡೋದು ಅಂದರೆ, ಏ ಮಾಡಿ ಬೇಬಿ, ಎಲ್ಲರೂ ಮಾಡ್ತಾರೆ, ಮಾಡಿ ಬೇಬಿ ಅಂತ, ನನ್ನ ಬೇಬಿ ಅಂತ ಕರೀತಾರೆ, ಮಾಡಿ ಅಂತ ಹೇಳಿದ್ರು. ಕೊನೆಗೆ ಅವತ್ತು ಸಣ್ಣ ಹುಳ ತಲೇಲಿ ಹೋಯಿತು.
ತಲೇಲಿ ಹೋದ್ಮೇಲೆ ಸರಿ ನೋಡೋಣ ಇರೋ ಅಂತ ಹೇಳಿ ಶುರು ಮಾಡಿದೆ. ಅವತ್ತು ರಾತ್ರಿ ಎಲ್ಲ ಅದೇನೆ, ಅವ್ರ ಚಾನಲ್ ಇವ್ರ ಚಾನಲ್, ಯಾರ್ದಾದ್ರು ಒಬ್ಬರು ಚಾನಲ್ ನೋಡಿದರೆ ನಾನು ಹೇಳ್ತಿದ್ದೆ ಇಂಥವ್ರ ಚಾನಲ್ ನೋಡಿ ನಾನು ಶುರು ಮಾಡಿದೆ ಅಂತ. ಒಂದಲ್ಲ ಹಿಂದಿ ಚಾನಲ್, ನಂಗೆ ಸ್ವಲ್ಪ ಹಿಂದಿ ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ. ಹಿಂದಿ ಮತ್ತು ಕನ್ನಡ ಎಲ್ಲರದು ಚಾನಲ್ ನೋಡಿ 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 ಕೊನೆಗೆ ಒಂದು ಯೂಟ್ಯೂಬ್ ಶುರು ಮಾಡಿದೆ. ನಂದಿನಿ ಕನ್ನಡ ವ್ಲಾಗ್, ಬೇರೆ ಯಾವ್ದು ಇವ್ರದ್ದು ಹೆಸ್ರು ಯಾಕೆ, ನಂದು ಹೆಸ್ರಲ್ಲಿ ಶುರು ಮಾಡೋಣ ಅಂತ ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ಶುರು ಮಾಡಿದೆ. ಶುರು ಮಾಡಿದೆ ಒಂದು ಸುಮ್ಮನೆ ನಮ್ಮದು ಉಡುಪಿ, ನಮ್ಮ ಉಡುಪಿಲಿ ಒಂದು ನಾಗದೇವನ ಪೂಜೆದು ಒಂದು ವೀಡಿಯೋ ಇತ್ತು. ನಾನು ಮೊದಲಿಂದನೂ ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ನಂದು ಸೆಲ್ಫಿ ತಕ್ಕೊಳ್ತಾ ಇರಲಿಲ್ಲ. ನಾನು ಏನು ನೋಡಿದ್ರು ವೀಡಿಯೋ ಮಾಡಬೇಕು, ಏನು ನೋಡಿದ್ರು ವೀಡಿಯೋ ಮಾಡ್ಬೇಕು ಅನ್ನೋದು ಮೊದಲಿಂದನೂ ನನಗಿತ್ತು. ಅದು ಅದು ಇವಾಗ ನನಗೆ ಸಹಾಯಕ್ಕೆ ಬರ್ತಾ ಇದೆ ನನಗೆ. ಆಮೇಲೆ ಅದೊಂದು ಶಾರ್ಟ್ಸ್ ಇತ್ತು ಅಂತ ಆ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ. ಅವ್ರು ಯಾರ್ದೋ ವೀಡಿಯೋ ಮೊಬೈಲ್ ನೋ ವೀಡಿಯೋ ನೋಡಿಕೊಂಡು ಶಾರ್ಟ್ಸ್ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಜನ ನೋಡೋಕ್ಕೆ ಶುರು ಮಾಡಿದ್ರು. ನನಗೆ ಅಲ್ಲಿವರೆಗೂ ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು, ಮೊನಟ್ ದುಡ್ಡು ಬರುತ್ತೆ ಅನ್ನೋದು ಗೊತ್ತು. ಯಾಕಂದರೆ ಅವ್ರು ಅಷ್ಟು ಲಕ್ಷ ದುಡಿದ್ರು, ಇಷ್ಟು ಲಕ್ಷ ದುಡಿದ್ರು, ಅವರು ಇವರು ಅದೆಲ್ಲ ಗೊತ್ತು. ಆದರೆ ನನಗೆ ಅದ್ರದ್ದು ಏನಂತ ಗೊತ್ತಿಲ್ಲ. ಇಷ್ಟು ಮಾಡಿದ್ರೆ ನಮಗೆ ದುಡ್ಡು ಬರುತ್ತೆ ಅನ್ನೋದಂದು ನಂಗೆ ತಲೇಲಿಲ್ಲ. ಒಟ್ನಲ್ಲಿ ನಾನು ಅದು ಯಾವುದೋ ಒಂದು ಟೆನ್ಷನಿಂದ ಹೊರಗಡೆ ಬರಬೇಕಿತ್ತು, ಯೂಟ್ಯೂಬ್ ಮಾಡಿದೆ. ಆರು ತಿಂಗಳಿಗೇನೆ ಲೈವ್ ಮಾಡಿದೆ. ಮೂ ಚಾನಲ್ ಶುರು ಮಾಡಿ ಮೂರೇ ತಿಂಗ್ಳಿಗೆ ಲೈವ್ ಮಾಡಿದೆ. ಯಾರ್ದೋ ಲೈವ್ಗೆ ಹೋದೆ, ನಂಗೆ ಲೈವ್ ಅಂದ್ರೂ ಏನು ಅಂತ ಗೊತ್ತಿರಲಿಲ್ಲ. ಯಾರ್ದೋ ಏನೋ ಸುಮ್ಮನೆ ಹಿಂಗೆ ಮಾಡ್ಬೇಕಾದ್ರೆ ಅವ್ರು ಮಾತಾಡ್ತಾಯಿದ್ರು, ಅವಾಗ ಅದು ಲೈವ್ ಅಂತ ಗೊತ್ತಾಯಿತು. ನಾನು ಜೂನ ಜೂನ್ ಒಂಬತ್ತನೇ ತಾರೀಕು ನಾನು ಶುರು ಮಾಡಿದ್ದು. ಶುರು ಮಾಡಿದೆ, ನಾನು ಏನೋ ಒಂದು ಉದ್ದೇಶ ಇಟ್ಕೊಂಡು ಶುರು ಮಾಡಿದೆ. ಈ ಹಣ್ಣು ತರಕಾರಿ ಎಲ್ಲ ಮಾರ್ತಿರ್ತಾರೆ, ಅಪ್ಪ ಅಮ್ಮನ ದೂರ ತಳ್ಬಿಟ್ಟು ಮಕ್ಕಳು ಹೋಗಿರ್ತಾರೆ, ಅಂಥವ್ರದ್ದು ಒಂದು ವೀಡಿಯೋ ಮಾಡಬೇಕು, ಅಂಥವ್ರದ್ದೆಲ್ಲ ವೀಡಿಯೋ ಮಾಡಬೇಕು, ಮಾರ್ಕೆಟಲ್ಲಾಗಲಿ ರೋಡಲ್ಲಿ ಎಲ್ಲಿ ಇರ್ತಾರೆ ಅಲ್ಲಿ ಅಂತ ಅಂದ್ಕೊಂಡು ಆ ನಂದಿನಿ ಕನ್ನಡ ವ್ಲಾಗಲ್ಲಿ ನೋಡ್ಬೋದು. ಸ್ಯಾಟ್ಲೈಟು ನಾನು ಮಂಡ್ಯಗೆ ಹೋಗ್ತಾ ಇದ್ದೆ ನನ್ನ ಫ್ರೆಂಡ್ ಮಗಳು ಮದುವೆಗೆ, ಚಾನಲ್ ಶುರು ಮಾಡಿ ಮಾರನೇ ದಿವಸನೇ. ಆವಾಗ ಅಲ್ಲೊಂದು ಅಜ್ಜಿ ಜೋಳ ಮಾರ್ತಾಯಿತ್ತು ಸ್ಯಾಟ್ಲೈಟು, ಕೆಂಗೇರಿ ಸ್ಯಾಟ್ಲೈಟ್ ಹತ್ರ ಇವಾಗಲೂ ಮಾರ್ತಿರ್ತಾರೆ, ಇಂದ್ರಮ್ಮ ಅಂತ ಅವ್ರ ಹೆಸರು. ಅಲ್ಲಿಗೋಗಿ ಅವ್ರದ್ದು ವೀಡಿಯೋ ಮಾಡಿದೆ, ಒಪ್ಕೊಂಡ್ರು ಅವರು. ಆಮೇಲೆ ತುಂಬ ಜನನ ಕೇಳಿದೆ ವೀಡಿಯೋ ಮಾಡೋದಕ್ಕೆ, ಯಾರೂ ಒಪ್ಪಲಿಲ್ಲ. ಇಲ್ಲಮ್ಮ ನಾವು ಒಪ್ಪಲ್ಲ, ಬೇಡಮ್ಮ ಅಂತ ಹೇಳಿದ್ರು. ಯಾಕೋ ಬೇಜಾರಾಯಿತು. ನಾನು ಅದು ಅದ್ರ ಮೇಲೆ ವೀಡಿಯೋ ಮಾಡಬೇಕಂತ ಹೋಗಿದ್ದು, ಈಗ ಆಯ್ತಲ್ಲ ಅಂತೇಳಿ ಕೊನೆಗೆ ಏನು ಸಿಗುತ್ತೆ ಅದನ್ನು ಹಾಕ್ಕೊಂಡು ಬಂದೆ. ವ್ಯಾ ಅಡುಗೆದು, ನಾನು ಹೊರಗಡೆ ಹೋಗಿದ್ದು ಪ್ರತಿಯೊಂದು ಹಾಕ್ಕೊಂಡು ಬಂದೆ. ಆವಾಗ ಆರು ತಿಂಗಳಿಗೆ ಮೋನೋಟೈಸ್ ಆಯಿತು. ಮೋನೋಟೈಸ್ ಆಯಿತು. ಆಮೇಲೆ ನನಗೆ ಈ ಚಾನಲ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕನ್ನೋದು ಐಡಿಯಾ ಇಲ್ಲ. ಇವಾಗ ತುಂಬ ಜನ ಕೇಳ್ತಾ ಇದ್ದೀರಾ, ಎರಡು ಚಾನಲ್ ಮಾಡಲಾ, ಎರಡು ಚಾನಲ್ ಮಾಡಲಾ. ನಾನು ಅಂತೀನಿ, ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ ನಾನು. ಚಾ ಒಂದು ಈ ಚಾನಲ್ನೇ ನಂದಿನಿ ಕನ್ನಡ ವ್ಲಾಗ್ನೇ ನಾನು ಬೆಳೆಸ್ಕೊಂಡು ಹೋಗ್ಬೋದಿತ್ತು, ಬೇರೆ ಬೇರೆ ಕಂಟೆಂಟ್ ಎಲ್ಲ ಕೊಟ್ಟು ಅದ್ರ ಬಗ್ಗೆನೇ ಯೋಚನೆ ಮಾಡಿ. ನನಗೇನು ಮೋನೋಟೈಸ್ ಆಗೋಯ್ತು, ಮೋನೋಟೈಸ್ ಆದಮೇಲೆ ದುಡ್ಡು ಬರುತ್ತೆ, ಅದೇ ಮೈಂಡು. ನೂರು ಡಾಲರ್ ಆಗಬೇಕು ಅವೆಲ್ಲ ನನಗೆ ತಲೇಲಿಲ್ಲ. ಮೋನೋಟೈಸ್ ಆಗೋಯ್ತಲ್ಲ ಇನ್ನೇನು ಅಂಥೇಳಿ ಇನ್ನೂ ಸ್ವಲ್ಪ ಟೆನ್ಷನ್ ಇತ್ತು ನನಗೆ. ಆ ಟೆನ್ಷನಿಂದ ತಿರ್ಗಾ ನಾನು ಏನು ಮಾಡಿದೆ, ಇನ್ನೊಂದು ಚಾನಲ್ ಓಪನ್ ಮಾಡಿದೆ. ನಾನು ಲೈವ್ ಮಾಡ್ತಾ ಇದ್ದಾಗ ತುಂಬ ಜನ, ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ರು. ಅದಕ್ಕೆ ಏನು ಒಳ್ಳೆ ಜೇನು, ನಾವು ಲೈವ್ ಮಾಡಿದ್ರೆ ಯಾರೂ ಬರಲ್ಲ, ನಿಮ್ಮ ಲೈವಲ್ಲಿ ಹಿಂಗೆ ಜೇನುಗೂಡು ಥರ ತುಂಬಿರ್ತಾರೆ. ಆ ಜೇನುಗೂಡು ನಂಗೆ ತುಂಬ ಇಷ್ಟ ಆಯಿತು. ಸರಿ ಅಂತೇಳಿ ಜೇನುಗೂಡು ವ್ಲಾಗ್ಸ್ ಅಂತ ಒಂದು ಚಾನಲ್ ಓಪನ್ ಮಾಡಿದೆ. ಇನ್ನೊಂದು ಚಾನಲ್ ಓಪನ್ ಮಾಡಿದೆ. ಅದೂ ಅಷ್ಟೇ ಮೂರು ತಿಂಗಳಿಗೆ ಮೊನೋಟೈಸ್ ಆಗೋಯ್ತು ಅದು. ಅದಾದಮೇಲೆ ನನಗೆ ಏನು ಮಾಡೋದು ಅಂತ ಕೊನೆಗೆ bennekrishnavlogs ಶುರು ಮಾಡಿದ್ದೀನಿ. ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಪ್ರತಿಯೊಂದು ಹೇಳೋದು ಬೇಡ. bennekrishnavlogs ಶುರು ಮಾಡಿದೆ. ಅದಂತೂ ಒಂದೇ ತಿಂಗಳಿಗೆ ನನಗೆ ಒಂದು ವೀಡಿಯೋ ವೈರಲ್ ಆಗೋಗಿ ನನಗೆ ದುಡ್ಡು ಬರೋಕ್ಕೆ ಶುರು ಆಯಿತು. ಸತತವಾಗಿ ಹದಿಮೂರು ತಿಂಗಳು ದುಡ್ಡು ತೊಗೊಂಡಿದ್ದೀನಿ. ಈ ಜೂನ್ ತೊಗೊಂಡ್ರೆ ಹದಿನಾಲ್ಕು ತಿಂಗಳು ದುಡ್ಡು ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಮೂರು ಗ್ರಾಮು ನಾಲ್ಕು ಗ್ರಾಮು ದುಡ್ಡು. ಎಲ್ಲರೂ ಕೇಳ್ಬೋದು ಎಷ್ಟು ದುಡ್ಡು ಬರುತ್ತೆ ಅಂತ. ಮೂರು ಗ್ರಾಮು ನಾಲ್ಕು ಗ್ರಾಮು ಆಚೆ ಈಚೆ ಹೋಗ್ತಿರುತ್ತೆ. ನಮ್ಗೆ ಒಂದೇ ಸಮ ದುಡ್ಡು ಬರಲ್ಲ. ವೀಡಿಯೋಗಳು ವೈರಲ್ ಆಗಬೇಕು, ಆವಾಗ ದುಡ್ಡು ಬರುತ್ತೆ. ಮತ್ತು ಆಮೇಲೆ ಪ್ರಾಡಕ್ಟ್ ಶುರು ಮಾಡಿದೆ. ಪ್ರಾಡಕ್ಟು ಅಷ್ಟೇ ತುಂಬ ಜನ ಪ್ರತಿಯೊಂದು ನಾನು ಏನೋ ಒಂದು ರಾಗಿ ಅಂಬ್ಲಿ ಮಾಡಿದ್ದೀನಿ ಅಂದರೂ ನಮ್ಗೆ ಅದು ಮಾಡಿಕೊಡಿ ಅಂತಾರೆ. ಒಂದು ರಾ ಜ್ಯೂಸ್ ಮಾಡಿದ್ದೀನಿ, ಹೆಸ್ರು ಕಾಳು ಜ್ಯೂಸು ಅಂದರೆ ಅದನ್ನು ಬೇಕು ಅಂತಾರೆ. ಗ್ರೀನ್ ಟೀ ಏಳು ಪ್ರಾಡಕ್ಟು ಶುರು ಮಾಡಿದ್ದೀನಿ. ಈಗ ಬೇಕಾದವರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡ್ಬೋದು. ನಮ್ಮ ಅತ್ತಿಗೆನೇ ಮೂಲ ಕಾರಣ ಇದಕ್ಕೆ. ನಮ್ಮ ಅತ್ತಿಗೆ ಅಮ್ಮ ಇದ್ದಾಗ್ಲೂ ಅಷ್ಟೇ, ನಮ್ಮಮ್ಮ ಇಲ್ಲ, ನಮ್ಮಮ್ಮ ಇದ್ದಾಗಲೂ ಅಷ್ಟೇ, ನಮ್ಮಮ್ಮನಿಗಿಂತ ಒಂದು ಕೈ ನಮ್ಮ ಅತ್ತಿಗೆನೇ ನಾನು ನೋಡ್ಕೊಳ್ತಾ ಇದ್ದಿದ್ದು. ಅಮ್ಮ ಗಂಡು ಅಣ್ಣ ಅಣ್ಣನ ಕಂಡ್ರೆ ತುಂಬ ಇಷ್ಟ ಅಮ್ಮನಿಗೆ. ನಮ್ಮ ಅತ್ತಿಗೆಗೆ ತವ್ರ ಮನೆ ನಾವು ಅಮ್ಮ ಇಲ್ಲ ಅನ್ನೋದು ಇವಾಗ ಭಾವನೆ ಇಲ್ಲ ನನಗೆ. ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರಿಗಿಬ್ಬರು ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೋ ನಾನು ಅದೇ ರೀತಿ ಚೆನ್ನಾಗಿ ನೋಡ್ಕೊಳ್ತಾರೆ. ಇದು ಅವ್ರು ಕೊಡಿಸಿದ್ದೆ ಸೀರೆ, ಅದಕ್ಕೆ ಅದು ನೆನಪಾಯಿತು. ಇದು ನಮ್ಮ ಅತ್ತಿಗೆ ಕೊಡಿಸಿದ ಸೀರೆ ಇದು. ಈ ಕಲರ್ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಬೇಬಿ ಅಂತೇಳಿ ಕೊಡಿಸಿರೋದು. ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಒಳ್ಳೆ ಅಣ್ಣ ಒಳ್ಳೆ ಅತ್ತಿಗೆ ಸಿಕ್ಕಿದ್ದಾರೆ. ಮತ್ತು ನನ್ನ ಸರೌಂಡಿಂಗು ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಫ್ರೆಂಡ್ ಸರ್ಕಲ್ ಆಗಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ಮ ದೊಡ್ಡಪ್ಪನ ಮಗ, ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮ ಅಣ್ಣ, ತಂದೆಯವ್ರ ಅಣ್ಣನ ಮಗ, ಅವ್ರ ಹೆಂಡತಿ ಸುಗುಣ ಅಂತ, ಅವ್ರ ಮಗ ವರುಣ ಅಂತ ನಂಗೆ ತುಂಬ ಯೂಟ್ಯೂಬಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಹೀಗೆ ಎರಡು ವರ್ಷ ನಂದು ನಡ್ಕೊಂಡು ಬಂತು. ಯಾಕಂದರೆ ನಾನು ಅಲ್ಲಿ ಪ್ರಾಡಕ್ಟ್ ನನಗೆ ಭಾನುವಾರ ಮಾತ್ರ ನಾನು ಫ್ರೀ ಇರ್ತೀನಿ, ಅದು ಭಾನುವಾರ ರಜೆ ಅಂತ ಕೊಟ್ಟಿದ್ದೀನಿ. ಆಮೇಲೆ ದಿನಕ್ಕೆ ಐವತ್ತು ಪ್ರಾಡಕ್ಟ್ ಮಾತ್ರ, ಐವತ್ತು ಜನದ ಆರ್ಡ್ರ್ ಮಾತ್ರ ತೊಗೊಳ್ಳೋದು ಅಂತ ಹೇಳಿದ್ದೀನಿ. ತುಂಬ ಆರ್ಡ್ರ್ ತೊಗೊಂಡು ನನಗೆ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಐವತ್ತು ಜನಕ್ಕೆ ಮಾತ್ರ ನಾನು ಆರ್ಡ್ರ್ ತೊಗೊಳ್ತಾ ಇದ್ದೀನಿ. ಮಿಕ್ದವ್ರಿಗೆ ಆಗಲ್ಲ, ಮಾರನೇ ದಿವಸ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಭಾನುವಾರ ಅದಕ್ಕೆ ರಜಾ ಕೊಟ್ಟೆ. ಭಾನುವಾರ ಒಂದು ದಿವಸ ಆದರೂ ಮೊಮ್ಮಕ್ಕಳ ಜೊತೇಲಿ ಅಲ್ಲಿ ಇಲ್ಲಿ ನನಗೆ ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡಿರೋಣ ಅಂತ ಇದು ಮಾಡಿದೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ನನಗೇನೂ ಓದಕ್ಕೆ ಬರ್ತಾ ಇರಲಿಲ್ಲ. ವೀಣಾ ಅಂತ ಒಬ್ಬರಿದ್ದಾರೆ, ಅವರು ನಾನು ನನ್ನ ಲೈವಿಗೆ ಬರ್ತಾಯಿದ್ರು. ಇದೊಂದು ಚ ಸಣ್ಣ ಸ್ಟೋರಿ ಹೇಳ್ಬಿಡ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ವೀಣಾ ಅಂತ ನನ್ನ ಲೈವಿಗೆ ಬರ್ತಾಯಿದ್ರು ಒಬ್ಬರು. ಅವ್ರದ್ದು ಚಾನಲ್ ಇರಲಿಲ್ಲ. ಅವರು ನಮ್ಮ ಮನೆಗೆ ಬನ್ನಿ, ನಂದು ನಂದು ಅಂತ ಕರಿತಿದ್ರು ನನ್ನ. ನಂದು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತಿರು. ಇನ್ಸ್ಟಾಗ್ರಾಮಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ವು. ಫೋನ್ ನಂಬರ್ ಎಕ್ಸ್ಚೇಂಜ್ ಆಯಿತು. ನನಗಿಂತ ನಾಲ್ಕು ವರ್ಷ ದೊಡ್ಡೋರವರು. ಅವ್ರೇನು ಮಾಡೋದು, ಅವ್ರ ಮನೆಗೆ ಹೋದೆ. ಅವರು ನನಗೋಸ್ಕರ ನನಗೇನೇನು ಇಷ್ಟ ಅಂತ ಪಾಯಸ, ಅನ್ನ, ಸಾರು, ಪಲ್ಯ ಎಲ್ಲ ಮಾಡಿಟ್ಕೊಂಡು, ಮತ್ತು ಉಪ್ಪಿನಕಾಯಿ ನನ್ನ ಮುಂದೆನೇ ಹಾಕಿ ನನಗೆ ಕೊಡೋದಕ್ಕೆ ಉಪ್ಪಿನಕಾಯಿ. ಹೋದ ವರ್ಷದ ಕತೆ ಇದು. ಅದ್ರ ವೀಡಿಯೋನೂ ಮಾಡಿದ್ದೀನಿ ನಾನು, ವೀಡಿಯೋನೂ ಮಾಡಿದ್ದೀನಿ, ನೋಡ್ಬೋದು. ಆವಾಗ ನಾನು ಅವ್ರಿಗಂದೆ, ಅವ್ರು ಅಡುಗೆ ಕೆಲ್ಸಕ್ಕೆ ಹೋಗ್ತಾರೆ, ನನಗೆ ಆವಾಗ ದುಡ್ಡು ಬರ್ತಾ ಇರಲಿಲ್ಲ. ಇದು ಜನ್ವರಿ ಫೆಬ್ರವರಿಲಿ ಇದು ನಡೆದಿರೋದು. ಜನ್ವರಿ ಫೆಬ್ರವರಿಲಿ ಈ ನನಗೂ ಅವ್ರಿಗೂ ಮಾತುಕತೆ ಆಗಿರೋದು. ನನಗೇನೂ ಇಲ್ಲ, ಮೇಲೆ ಐದು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ, ನಂದಿರೋದು ಸ್ವಂತ ಮನೆ. ಐದು ಸಾವಿರ ರೂಪಾಯಲ್ಲಿ ಏನು ಜೀವನ ಮಾಡಲಿ ನಾನು? ಹಾಂ, ಮಾತ್ರೆ ತೊಗೊಳ್ಳ, ಬಿ ಪಿ ಇದೆ, ಬಿ ಪಿ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ, I B P ಇದೆ ನನಗೆ. ಮಾ ಎಲ್ಲಿ ಏನಕ್ಕೂ ನನಗೆ ಸಾಕಾಗ್ತಾ ಇರಲಿಲ್ಲ ಐದು ಸಾವಿರ ರೂಪಾಯಿ ಅಂದರೆ ಹಿಡಿತವಾಗಿ ಖರ್ಚು ಮಾಡಬೇಕಿತ್ತು. ನಾನು ಅವ್ರಿಗೆ ಕೇಳಿದ್ದೆ ವೀಣನ್ಗೆ, ವೀಣಾ ನನಗೆ ಒಂದು ನಾಲ್ಕು ಮನೆ ಅಡುಗೆ ಮನೆ ಕೆಲಸ ಕೊಡಿಸ್ತೀರಾ ಅಂತ ಕೇಳಿದೆ. ನಿಜವಾಗ್ಲೂ ಹೌದು, ಕೃಷ್ಣನಿಂದ ನಾನು ಸುಳ್ಳು ಹೇಳ್ತಾ ಇಲ್ಲ. ವೀಣಾ ವೀಣಿಗೆ ಈ ನೋಡಿದರೆ ಕಮೆಂಟ್ ಮಾಡ್ತಾರೆ, ನನಗೆ ನೆನಪು ಹೋಗಿತ್ತು. ಅವರೇ ಮೊನ್ನೆ ಗ್ಯಾಪ್ಸಿದ್ರು ಫೋನ್ ಮಾಡಿ, ನಂದು ಒಂದು ವರ್ಷದಲ್ಲಿ ಎಷ್ಟು ಚೇಂಜ್ ಆಗೋಯ್ತಲ್ವ ಜೀವನ ಅಂತ ಹೇಳಿದ್ರು. ನಾಲ್ಕು ಅಡುಗೆ ಮನೆ ಮನೆ ಕೆಲಸ ಕೊಡಿಸ್ರಿ, ಅಡುಗೆ ಮಾಡೋದು, ಅಪಾರ್ಟ್ಮೆಂಟಲ್ಲೆಲ್ಲ ಹೋಗಿ ಮಾಡಿಟ್ಬಿಟ್ಟು ಬಂದ್ಬಿಡೋದು ಆ ಥರದ್ದು. ಇನ್ನು ನನಗೆ ಬೇರೆ ಏನೂ ಕೆಲಸ ಬರಲ್ಲ, ಓದಿಲ್ಲ ಬರ್ದಿಲ್ಲ ಏನೂ ಮಾಡಿಲ್ಲ, ಹಾಗೆ ಕೆಲಸ ಕೊಡಿಸಿ ಅಂತ ಹೇಳಿದೆ. ಅದಕ್ಕೆ ಅವ್ರಂದರು ಆಯಿತು, ಅವರಿರೋದು ತಲಗಟ್ಪುರದಲ್ಲಿದ್ದರು. ಅದಕ್ಕೆ ಅವ್ರಂದರು ಆಯಿತು ನಂದು ಹೇಳ್ತೀನಿ ಅಂತ ಅಂದರು. ಆಮೇಲೆ ಏನೋ ಗೊತ್ತಿಲ್ಲ, ಬೆ ಕೃಷ್ಣ ನನ್ನ ಕೈ ಹಿಡ್ದ, ನಂದು ಹಣೆ ಬರನೇ ಸ್ವಲ್ಪ ಚೇಂಜ್ ಆಗೋಯ್ತು. ಬೇಗ ದುಡ್ಡು ಬರೋಕ್ಕೆ ಶುರುವಾಯಿತು. ಹೇಳಿದ್ನಲ್ಲ, ಹದಿಮೂರು ತಿಂಗಳಿಂದ ಮೇಯಿಂದ ಒಬ್ರೊಬ್ರಿಗೆ ನಾಲ್ಕೈದು ವರ್ಷ ಯೂಟ್ಯೂಬಲ್ಲಿದ್ದರೂ ದುಡ್ಡು ಬರಲ್ಲ. ದೇವ್ರ ಹತ್ರ ಬೇಡ್ಕೊಳ್ತೀನಿ, ಎಲ್ರಿಗೂ ದುಡ್ಡು ಬರಲಿ, ದುಡ್ಡು ಬರಲಿ, ಮೋನೋಟೈಸ್ ಆಗಲಿ. ಯಾಕಂದರೆ ನಾನು ಎಷ್ಟು ಕಷ್ಟಪಡ್ತಿದ್ದೆ, ಎಷ್ಟು ಸಮಸ್ಯೆಯಲ್ಲಿದ್ದೆ ಅದು ನನಗೆ ಗೊತ್ತು. ಅವ್ರವ್ರ ಸಮಸ್ಯೆ ಅವ್ರವ್ರಿಗೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಎಷ್ಟು ಸಮಸ್ಯೆಯಲ್ಲಿದ್ದೆ ನಾನು. ನನಗೆ ಆ ದುಡ್ಡು ಬರೋದ್ರಿಂದ ನಾನು ಒಂದು ಕಡೆ ಕೆಲ್ಸಕ್ಕೆ ಹೋಗೋದು ತಪ್ಪಿತು. ನಾನು ಇಷ್ಟರವರೆಗೂ ಕೆಲ್ಸಕ್ಕೆ ಹೋಗಿಲ್ಲ ಹೊರಗಡೆ ಎಲ್ಲೂ. ಅಂಥದ್ರಲ್ಲಿ ಇವಾಗ ಈ ಈ ಏಜಲ್ಲಿ ಹೋಗಬೇಕು ಅಂತಂದರೆ ಎಷ್ಟು ಮನ್ಸಿಗೆ ನೋವಾಗ್ತಾ ಇತ್ತು, ಅರ್ಥ ಮಾಡ್ಕೊಳ್ಳಿ ನೀವು. ಆಮೇಲೆ ಅದು ಏನೋ ಗೊತ್ತಿಲ್ಲ, ಬೆಣ್ಣೆ ಕೃಷ್ಣ ವ್ಲಾಗಿಂದ ಸರಿ ಆಯಿತು, ಅಳಬಾರ್ದು, ಮೇಕಪ್ ಹೋಗುತ್ತೆ. ಈಗ ಸತತವಾಗಿ ಹದಿನಾಲ್ಕನೇ ತಿಂಗಳು, ಜೂನಲ್ಲಿ ಹದಿನಾಲ್ಕನೇ ತಿಂಗಳು, ತಿಂಗ್ ತಿಂಗಳು ನಿಮ್ಮೆಲ್ಲರೂ ಪ್ರೀತಿ ಜಾಸ್ತಿಯಾಗಿ ನನಗೆ ಅಮೌಂಟು ಜಾಸ್ತಿ ಆಗ್ತಾಯಿದೆ. ಇದೇ ರೀತಿ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ತುಂಬ ಇದರಲ್ಲೂ ಕೆಟ್ಟ ಕೆಟ್ಟ ಜನ ನೋಡ್ಬಿಟ್ಟೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಎಲ್ರಿಗೂ, ಯೂಟ್ಯೂಬ್ ಮಾಡಿದ್ದೀರಾ ಅಂದರೆ ಎಷ್ಟಕ್ಕೆ ಬೇಕು ಅಷ್ಟಲ್ಲೇ ಇಟ್ಕೊಳ್ಳಿ.
ಆಯಿತಾ? ಅವ್ರ ಹತ್ರ ಮಾತಾಡೋದು, ಅವ್ರು ನಮ್ಮ ಹತ್ರ ದುಡ್ಡು ಕೇಳೋದು, ನಾವು ಕೊಡದೇ ಇದ್ದಾಗ ಅವ್ರು ಸಿಟ್ಟು ಮಾಡ್ಕೊಳ್ಳೋದು, ಇವೆಲ್ಲ ಅನುಭವ ಆಗಿದೆ ನನಗೆ, ತುಂಬ ಅನುಭವ ಆಗಿದೆ. ದುಡ್ಡು ಕೊಡಿ ಅನ್ನೋದು, ನಾವಿಲ್ಲ ಅಂದಾಗ ಅವ್ರಿಗೆ ಬೇಜಾರಾಗೋದು. ಅದಕ್ಕೋಸ್ಕರ ಯೂಟ್ಯೂಬ್ ಏನು, ನಾವು ವೀಡಿಯೋ ಮಾಡಬೇಕು, ನಾವು ದುಡಿಬೇಕು, ನಾವು ಇಷ್ಟೇ ಅಂತ ಇದ್ಬಿಡೋಣ. ಯಾರನ್ನ ಪ್ರೀತಿಯಾಗಿ ಮಾತಾಡಿಸ್ತಾರೆ ಅವ್ರ ಹತ್ರ ನಾವು ಪ್ರೀತಿಯಾಗಿರೋಣ ಅಷ್ಟೇ. ನಮ್ಮನ್ನು ಬಿಟ್ಟು ಹೋದವ್ರನ್ನ ಬೇಡ, ದೂರ ಹೋಗಲಿ. ನಾನು ಇನ್ನೊಂದು ಹೇಳ್ತೀನಿ, ಎರಡು ವರ್ಷ ಆಯಿತು ನನ್ನ ನನ್ನ ಟಿ ವಿ ಕರೆನ್ಸಿ ಹಾಕ್ಸಿ ನಾನು. ಎರಡು ವರ್ಷದ ಮುಂಚೆ ನನಗೆ ನಂದು ಇದು ರೇಡಿಯೋ, ಇದು ನಾನು ತುಂಬ ಒಂದು ಇಪ್ಪತ್ತು ವರ್ಷದ ರೇಡಿಯೋ ಇದು. ರೇಡಿಯೋನ ಫುಲ್ಲು ಜೋರಾಗಿ ಹಾಕ್ಬಿಟ್ಟು ನಾನು ಹಾಡು ಕೇಳಿಸ್ಕೊಂಡು ಇರ್ತಿದ್ದೆ. ಆಮೇಲೆ ಟಿ ವಿ ನೋಡ್ತಾ ಇದ್ದೆ. ನಾನು ಚಾನಲ್ ಯಾವತ್ತು ಶುರು ಮಾಡಿದೆ ಅವತ್ತಿಂದ ನಾನು ಕರೆನ್ಸಿ ಹಾಕ್ಸಿಲ್ಲ, ರೇಡಿಯೋ ಮುಟ್ಟಿಲ್ಲ ನಾನು. ನನಗೇನೊಂದು ಆಡ್ಕೊಂಡಿರೋರ ಮುಂದೆ ನಾನು ಏನೋ ಒಂದು ಮಾಡಬೇಕು, ಏನೋ ಹೋದ್ರೂ ಒಂದು ಆಗಬೇಕು ಅಂತ ಅದ್ರ ಬಗ್ಗೆನೇ ಯೋಚನೆ ಇತ್ತು ನನಗೆ. ಆ ಕಡೆ ಈ ಕಡೆ ಎಲ್ಲೂ ನೋಡಲಿಲ್ಲ ನಾನು, ಟಿ ವಿನೂ ನೋಡಲಿಲ್ಲ, ಯಾವ ಸೀರಿಯಲ್ಲೂ ಇಲ್ಲ. ನನಗೆ ಹೊರ್ಗಡೆ ಪ್ರಪಂಚ ಏನಾಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ ನನಗೆ ಅಷ್ಟು. ಅದು ಕೆಟ್ಟದು ಹೌದು, ನನಗೆ ಗೊತ್ತು ಅದು ಕೆಟ್ಟದು, ಯಾಕಂದರೆ ಪ್ರಪಂಚ ಜ್ಞಾನ ಸ್ವಲ್ಪ ಇರಬೇಕು. ನನಗೇನಾಗೋಗಿದೆ, ನಂದು ನನ್ನ ಇವಾಗ ನಾನು ಒಂದು ಒಂದು ದಾರಿ ಹಿಡ್ದಿದ್ದೀನಿ, ಆ ದಾರಿಲಿ ನಾನು ಮುಂದೆ ಸಾಗಬೇಕು ಅನ್ನೋದು ಒಂದು ತಲೇಲಿ ಬಂದ್ಬಿಟ್ಟಿದೆ. ಹಾಗಾಗಿ ಇದೆಲ್ಲದಕ್ಕೂ ನಾನು ಯೂಟ್ಯೂಬ್ಗೆ ಕಾಲಿಡೋದಕ್ಕೆ ಕಾರಣ ನಮ್ಮ ಅತ್ತಿಗೆ. ನಮ್ಮ ಅತ್ತಿಗೆಗೆ thanks ಹೇಳ್ತೀನಿ. Thank you ಅತ್ತಿಗೆ, ವಿಜಯಲಕ್ಷ್ಮಿ ಅಂತ. ಅವ್ರ ವಿಜಯನೇ ನನಗೆ ದಾರೆ ಎರೆದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೀವು ಎಲ್ಲ ಅವ್ರ ಜೊತೇಲಿ ಇದ್ದಿದ್ದ ವೀಡಿಯೋದಲ್ಲೆಲ್ಲ ಹೇಳಿದ್ದೀರ, ತುಂಬ ಒಳ್ಳೆ ಅತ್ತಿಗೆ, ನಿಮ್ಮ ಅಣ್ಣ ಅತ್ತಿಗೆ ಬಾಂಡಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಹೌದು, ಇದೇ ಥರ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ನಾನು ಯಾರ್ದು ಕೆಟ್ಟ ದೃಷ್ಟಿ ಕೆಟ್ಟ ಕಣ್ಣು ದೃಷ್ಟಿ ಬೀಳದೆ ಇರೋ ಥರ ದೇವ್ರು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದು ನನ್ನ ಎರಡು ವರ್ಷದ ಯೂಟ್ಯೂಬ್ದು ಬಂದಿರೋ ದಾರಿ. ಇದನ್ನು ಹೇಳ್ಬೇಕಂದ್ರೆ ಇನ್ನೂ ತುಂಬ ಇದೆ, ತುಂಬ ಇದೆ. ಒಂದು ಅಂಗಡಿಗೆ ಹೋದೆ, ಅವರು ಏಳ್ನೂರು ಸಬ್ಸ್ಕ್ರೈಬರ್ ಇತ್ತು ನನಗೆ. ಅವ್ರನ್ನೂ ಕೇಳಿದೆ, ಒಂದು ವೀಡಿಯೋ ಮಾಡಲಾ ಅಂತ ಕೇಳಿದೆ. ಫಸ್ಟ್ ಹೇಳಿದ್ರು ಬೇಕು ನಮಗೆ ಯೂಟ್ಯೂಬರ್ ಬೇಕು ಅಂದರು. ನಾನೆಲ್ಲ ರೆಡಿ ಮಾಡಿಕೊಂಡೆ. ಖುಷಿ ಅಂದರೆ ಖುಷಿ. ಏಳ್ನೂರ ಎಂಬತ್ತು ಸಬ್ಸ್ಕ್ರೈಬರ್ ಇತ್ತು, ಇನ್ನೂ ಇನ್ನೂ ಅದನ್ನು ನಾನು ಮರೆಯೋಕ್ಕಾಗಲ್ಲ. ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂದರು. ಏಳ್ನೂರ ಎಂಬತ್ತು ಅಂದಿದ ತಕ್ಷಣ, ಇಲ್ಲಮ್ಮ ಬೇಡ, ನಮಗಿವಾಗ ಬೇಡ, ನಂಗೆ ಸ್ವಲ್ಪ ಅರ್ಜೆಂಟ್ ಎಲ್ಲೋ ಹೋಗಬೇಕು ಅಂದರು. ಅವ್ರಿಗೆ ಚೆನ್ನಾಗಿ ಉತ್ತರ ಕೊಟ್ಬಿಟ್ಟು ಬಂದೆ ನಾನು. ಹುಟ್ಟಿದ ತಕ್ಷಣ ಯಾರೂ ಎತ್ತರಕ್ಕೆ ಬೆಳೆಯಲ್ಲ, ಹಂತ ಹಂತವಾಗಿ ಬೆಳೆಯೋದು. ನೀವಿಷ್ಟು ಮಾಡಿದ್ದೀರಾ ಅಂತಂದರೆ ನೀವು ಹುಟ್ಟಿದ ತಕ್ಷಣ ಮಾಡಿರಲ್ಲ, ಇಷ್ಟು ಹೆಸರು, ಇಷ್ಟು ದೊಡ್ಡ ಇಷ್ಟು ದೊಡ್ಡ ಶೋರೂಮ್ ಮಾಡಿರಲ್ಲ. ನಂಬರ್ ಕೊಟ್ಬಿಟ್ಟಿದ್ದೆ ನಾನು. ಫಸ್ಟೇ ಕೇಳಿದ್ರು ನಿಮ್ಮ ನಂಬರ್ ಕೊಡಿ ಅಂದಿದ್ರು, ಕೊಟ್ಟಿದ್ದೆ. ನಂಬರ್ ತೊಗೊಂಡಿದ್ದೀರಾ, ಕಾಲ್ ಮಾಡಿದ್ರು ನಾನು ಬರಲ್ಲ ನಾನು ಇನ್ನು ಅಂತೇಳ್ಬಿಟ್ಟು ನನಗೆ ಅದು ಒಂದು ಮನಸ್ಸಲ್ಲಿ ಉಳ್ಕೊಂಬಿಡ್ತು. ನನಗೆ ಅಷ್ಟು ವೀಡಿಯೋ ಮಾಡಿ ಅಂತ ಕರೆದ್ರು, ಆಮೇಲೆ ಬೇಡ ಅಂತ ಹೇಳಿದ್ರಲ್ಲ ಅಂತ. ಆಮೇಲೆ ತುಂಬ ಜನ ನಾವು ಬೆಳೆಸೋದು ನಾವು ಬೆಳೆಸಿದ್ವು ಅವಳನ್ನ, ನಾವು ನ ಅವ್ರು ಏನು ಅವ್ರು ಎಷ್ಟು ಬೆಳೆದಿದ್ದಾರೆ ಅಂತ ಇನ್ನೊಬ್ಬರನ್ನ ಬೆಳೆಸೋಕ್ಕೆ ಸಾಧ್ಯ?
ನಾವು ಕಷ್ಟಪಡ್ತೀವಿ, ನಾವು ವೀಡಿಯೋ ಮಾಡ್ತೀವಿ, ನಾವು ಎಡಿಟಿಂಗ್ ಮಾಡ್ತೀವಿ, ತಮ್ಮನೇಲಿ ಏನು ಹಾಕಬೇಕು ಇದು ಏನಿದೆಯೋ ನಾವು ಹಾಕಿ ಬೆಳೆದಿರ್ತೀವಿ. ನಾವು ಬೆಳೆಸೋದು ಬೆಳೆಸೋದು ಆಯಿತು, ದೇವರಿದ್ದಾನೆ ದೇವರಿದ್ದಾನೆ, ಅವ್ನು ನೋಡ್ಕೊಳ್ಳಿ. ನಿಜವಾಗ್ಲೂ ಒಂದು ಲಾಸ್ಟು ಒಂದು ಮಾತು ಹೇಳ್ತೀನಿ, ಯೂಟ್ಯೂಬ್ ಮಾಡಿ, ಮಾಡಿದ್ರೆ ಖುಷಿ ಖುಷಿಯಿಂದ ಮಾಡಿ. ನಮಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ವಾಚ್ ಅವರ್ ಆಗಲಿಲ್ಲ ಅಂತ ಟೆನ್ಷನ್ ಮಾಡ್ಕೊಬೇಡಿ. ಖುಷಿ ಖುಷಿಯಿಂದ ಯೂಟ್ಯೂಬ್ನ ಪ್ರೀತಿ ಮಾಡಿ, ಯೂಟ್ಯೂಬ್ ನಮ್ಮನ್ನ ಪ್ರೀತಿ ಮಾಡೋಕ್ಕೆ ಶುರು ಮಾಡುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನನ್ನ ನನ್ನ ಅನುಭವನೇ ನಾನು ಹೇಳ್ತಾ ಇರೋದು. ತುಂಬ ಇಷ್ಟಪಡ್ತೀನಿ ನಾನು ಯೂಟ್ಯೂಬ್ನ, ಯಾಕಂದರೆ ನನಗೊಂದು ಹೆಸರು ತಂದು ಕೊಡ್ತು. ಎಲ್ಲೋದ್ರೂ ಸೆಲ್ಫಿ ತಕ್ಕೊಳ್ತಣ ಅಂತಾರೆ, ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಬನ್ನಿ, ನಮ್ಮನೆಗೆ ಬನ್ನಿ ಅಂತ ಕಮೆಂಟ್ ಮಾಡ್ತಾರೆ. ಅಷ್ಟು ಇಷ್ಟಪಡ್ತಾರೆ. ಒಂದು ಮೀಟಪ್ ಇಟ್ಟಿದ್ದೆ ಸುಮ್ಮನೆ ನಾನು, ಒಂದು ಐದು ಜನ ದೇವ್ರ ಹತ್ರ ಅಷ್ಟು ಕೇಳ್ಕೊಂಡು ಹೋಗಿದ್ದೆ, ಒಂದು ಐದು ಹತ್ತು ಜನ ಆದರೂ ಬರಲಿ ದೇವ್ರೇ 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 ಅಂತ ಕೇಳ್ಕೊಂಡು ಹೋಗಿದ್ದೆ. ಒಂದು ಎಂಬತ್ತು ಜನದವರೆಗೂ ಬಂದಿದ್ದರು. ಎಷ್ಟು ಖುಷಿ ಆಗುತ್ತೆ, ಎಲ್ಲೆಲ್ಲಿಂದನೂ ಬಂದಿರು. ಅದು ಬೇರೆ ಊರಿಂದ ಎಲ್ಲ ಬರ್ತೀವಿ ಅಂದರು ನಾನು ಬೇಡ, ಬರೇ ಬೆಂಗಳೂರು ಅಂದೆ. ಕೋಲಾರ ಮೈಸೂರಿಂದ ಬಂದಿದ್ದರು ಒಂದು ನಾಲ್ಕು ಜನ. ಹಿಂಗೆ ಎಷ್ಟು ಖುಷಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ಯಾವುದು? ಯೂಟ್ಯೂಬು. ನಿಜವಾಗ್ಲೂ ಹೇಳ್ತೀನಿ, ಬೆಳಗ್ಗೆ ಎದ್ದು ರಾತ್ರಿ ಮಲ್ಕೊಳ್ಳುವಾಗಲೂ ನಾನು ಯೂಟ್ಯೂಬ್ಗೆ ಎಷ್ಟು ಸರಿ thanks ಹೇಳ್ತೀನೋ ಗೊತ್ತಿಲ್ಲ. ನನ್ನ ಮೊಮ್ಮಗಳು ಹೇಳ್ಕೊಟ್ಟಿರೋದು ಅದು ಮ್ಯಾಜಿಕಲ್ ವರ್ಡ್ ಅಂತೆ ಅದು, ಅದೆಲ್ಲ ಹೇಳಬೇಕು ಬೇಬಿ ಅಂತ ಹೇಳ್ಕೊಟ್ಟಿದ್ದಾಳೆ ನಮ್ಮ ವಾಗ್ಮಿ ಪುಟ್ಟ. ನಿಜವಾಗ್ಲೂ ಹೇಳ್ತೀನಿ, ಮಾಡಿ ಆಗಲಿ, ಎಲ್ರಿಗೂ ಒಂದು ದುಡ್ಡು ಬರೋ ಥರ. ಯಾಕಂದರೆ ಇವಾಗ ದುಡ್ಡು ಬರ್ತಿರೋದಕ್ಕೆ ನಾನು ಹಿಂಗಿದ್ದೀನಿ, ಇಲ್ಲ ಅಂದಿದ್ರೆ ಅದು ಏನಾಗ್ತಿತ್ತು ಏನಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಯೂಟ್ಯೂಬ್ ಮಾಡಿ, ಖುಷಿಯಿಂದ ಮಾಡಿ. ಹಾಂ, ಈಗ ರಿಸೆಪ್ಷನ್ಗೆ ಹೊರಟಿದ್ದೀನಿ. ಚೂರು ಹತ್ತಿದ್ದಕ್ಕೆ ಕಣ್ಣೆಲ್ಲ ಇದಾಯಿತು. ಇಷ್ಟು ರೆಡಿಯಾಗಿದ್ದೀನಿ. ನಮ್ಮ ಅತ್ತಿಗೆ ಕೊಟ್ಟಿದ್ದ ಸೀರೆ ಇದು. ಹೀಗೆ ರೆಡಿಯಾಗಿದ್ದೀನಿ ನೋಡಿ, ರೆಡಿಯಾಗಿದ್ದೀನಿ. ಇದು ಆರ್ಟಿಫಿಷಿಯಲ್ದು ಇದು ಕ್ಲಿಪ್ಪು, ಕೂದಲಿರೋದು ಕ್ಲಿಪ್ಪು. ಈಗ ರೆಡಿಯಾಗಿದ್ದೀನಿ. ಮತ್ತು ನನ್ನ ಆರೋಗ್ಯ ಪೌಡರು ತೊಗೊಂಡು ತುಂಬ ಜನ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ, ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದಾರೆ, ಫೋಟೋಗಳು ಕಳಿಸ್ತಾ ಇದ್ದಾರೆ. ನಾನು ಅಷ್ಟೇ ತುಂಬ ದಪ್ಪ ಐತೆ, ಹೊಟ್ಟೆ ನೋಡಿ ಎಷ್ಟು ಕರಗಿದೆ, ಹೊಟ್ಟೆ ತುಂಬ ದಪ್ಪ ಇತ್ತು ನಂದು, ಹೊಟ್ಟೆ ಫುಲ್ಲು ಕರಗಿದೆ ನಂದು. ನೋಡಿದ್ರಲ್ಲ, ವೀಡಿಯೋದಲ್ಲಿ ತುಂಬ ದಪ್ಪ ಕಾಣಿಸ್ತೀವಿ, ನಿಜವಾಗೂ ನೋಡೋಕ್ಕೂ ವೀಡಿಯೋಗೂ ಆರು ಕೆ ಜಿ ಡಿಫ್ರೆನ್ಸ್ ಇದೆ. ಆದರೆ ನಾನು ಸಣ್ಣ ಇದ್ದೀನಿ, ಎದುರುಗಡೆ ನೋಡಿದವರೆಲ್ಲ ಹಾಗೆ ಹೇಳ್ತಾರೆ. ನಂದು ಇದು ಎರಡು ವರ್ಷದ ಯೂಟ್ಯೂಬ್ ಪಯಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಮ್ಮ ಅತ್ತಿಗೆಗೋಸ್ಕರ, ನಮ್ಮ ಅತ್ತಿಗೆಗೆ ಲೈಕ್ ಕೊಡಿ ಆಯಿತಾ. ಇದು ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಕೊಡಿ, ಅದು ನಮ್ಮ ಅತ್ತಿಗೆಗೆ. ಕಮೆಂಟ್ ಮಾಡಿ, ನಮ್ಮ ಅತ್ತಿಗೆಗೋಸ್ಕರ ಕಮೆಂಟ್ ಮಾಡಿ. ಅವ್ರ ಹೆಸರು ವಿಜಯಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಅತ್ತಿಗೆ, thank you Vijayalakshmi. ಇಷ್ಟೊತ್ತು ಸಪೋರ್ಟ್ ಮಾಡಿದೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೈ ಶ್ರೀರಾಮ್.